ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಶ್ರೀಕಾಂತಾಯ ಕಲ್ಯಾಣ ನಿಧಯೇ ನಿಧಯರ್ತಿನಾಂ ಶ್ರೀ ವೆಂಕಟ ನಿವಾಸಾಯ ಶ್ರೀನಿವಾಸಾಯ ಮಂಗಲಂ. ವೀಕ್ಷಕ ಸ್ನೇಹಿತರಲ್ಲಿ ಪ್ರಾತಃ ಕಾಲದ ನಮಸ್ಕಾರಾದಿಗಳನ್ನು ಮಾಡ್ತಾ ವಿಶೇಷವಾದಂತಹ ಮಾಸ ಸಂಚಿಕೆ. ಈ ಮಾಸದಲ್ಲಿ ಮಿಥುನ ರಾಶಿಯವರಿಗೆ ಸಿಗುವಂತಹ ಫಲಾಫಲಗಳೇನು? ಮಿಥುನ ರಾಶಿಯವರ ಅಧಿಪತಿಯಾದಂಥವನು ಬುಧಗ್ರಹ, ಭಾಗ್ಯಸ್ಥಾನದಲ್ಲಿರುವಂತಹ ಗ್ರಹವೂ ಬುಧಗ್ರಹ. ಈ ಮಿಥುನ ರಾಶಿಯವರಿಗೆ ನೀವು ಯಾವುದನ್ನೇ ವ್ಯಕ್ತಿಗಳಂತ ತೆಗೆದುಕೊಳ್ಳಿ, ಮಿಥುನ ರಾಶಿಯವರು ಅತ್ಯಂತ ಬುದ್ಧಿಜೀವಿಗಳಾಗಿರ್ತಾರೆ. ಇವ್ರಿಗೆ ಬಿಸ್ನೆಸ್ ತುಂಬ ಚೆನ್ನಾಗಿ ಆಗ್ಬರುತ್ತೆ. ಯಾವುದೋ ಒಬ್ಬ ಸಾಫ್ಟ್ವೇರ್ ಕಂಪ್ನಿಯಲ್ಲಿ ಇವನು ಇದನ್ನೇ ಬು ಮಿಥುನ ರಾಶಿಯವನು ಅಂತ ಅಂದರೆ ಇವನಷ್ಟು ಟೆಕ್ನಿಕಲ್, ಇವನಷ್ಟು ಇರುವಂತಹ ಒಂದು ಕೆಲಸದ ಮುಂಚೂಣಿಯಲ್ಲಿರುವಂತಹ ವ್ಯಕ್ತಿಗಳಾಗಿರ್ತಾರೆ. ಜೊತೆಯಲ್ಲಿ ಇವನಿಗೆ ಬಹಳವಾದಂತಹ ಒಂದು ಟೆಕ್ನಿಕಲ್ ಭಾಳ ಚೆನ್ನಾಗಿ ಗೊತ್ತಿರುತ್ತೆ. ಇವನ ಹಿಂದೆ ಇವನ ಹಿಂದೆ ಫಾಲೋವರ್ ಇರ್ತಾರೆ, ಇವನ ಕೆಳಗಡೆ ಎಷ್ಟೋ ಜನ ಕೆಲಸ ಮಾಡ್ತಿರ್ತಾರೆ. ಯಾಕೆಂದರೆ ಅವನ ಬುದ್ಧಿಶಕ್ತಿ, ಅವನ ಚಾತುರ್ಯತೆ, ಅವನ ಬುದ್ಧಿಯ ಕೆಲಸದ ವೈಖರಿ ಎಲ್ಲವೂ ಸಹ ದೊಡ್ಡ ಮಟ್ಟದ ಇನ್ನೊಬ್ಬರನ್ನ ಕಣ್ಣನ್ನು ಕುಕ್ಕುವ ರೀತಿಯಲ್ಲಿರುತ್ತೆ. ಅದೇ ರೀತಿಯಾಗಿ ಮಿಥುನ ರಾಶಿಯವರು ಯಾರಾದರೂ ಬಿಸ್ನೆಸ್ ಮಾಡ್ತಿರ್ತಾರೆ ಅಂದರೆ ಏನು ಬಿಸ್ನೆಸ್ ಮಾಡ್ಬೋದು ಗುರುಗಳೇ ಮಿಥುನ ರಾಶಿಯವರು ಅಂತ ಅಂದರೆ, ಈ ಮಿಥುನ ರಾಶಿಯವರಿಗೆ ತುಂಬ ಚೆನ್ನಾಗಿ ಆಗುವಂಥದ್ದು ಅಂದರೆ ಹೋಟೆಲ್ ಬಿಸ್ನೆಸ್. ಮಿಥುನ ರಾಶಿಯವರಿಗೆ ತುಂಬ ಚೆನ್ನಾಗಾಗತ್ತೆ ಅಂತಂದರೆ ಬಟ್ಟೆ business, condiments, book store, fancy item ಮಾರುವಂಥದ್ದು, ಜೊತೆಯಲ್ಲಿ ಪ್ರಾವಿಷನ್ ಸ್ಟೋರ್. ಇಷ್ಟನ್ನು ಬಿಟ್ಟು ನೀವು ಬೇರೆದನ್ನು ಮಾಡಲಿಕ್ಕಾಗೋದಿಲ್ಲ. ಅದೇ ನೀವು ಯಾವ್ದಾದ್ರು ಕಂಪ್ಯೂಟರ್ ಸೆಂಟರ್ ಇಟ್ಕೊಳ್ಳಿ, ಟೆಕ್ನಿಕಲ್ ಯಾವುದನ್ನೇ ಇಟ್ಕೊಳ್ಳಿ, ಟೆಕ್ನಿಕಲ್ ಫೀಲ್ಡ್ ನೀವು ಯಾವ ಬಿಸ್ನೆಸ್ ಮಾಡಿದ್ರೂ ಸಹ ಮಿಥುನ ರಾಶಿಯವರಿಗೆ ಆಗ್ಬರುತ್ತೆ. ಈ ಮಾಸದಲ್ಲಿ ದೊಡ್ಡ ಮಟ್ಟದ ಹಣವನ್ನು ಸಂಪಾದನೆ ಮಾಡುವಂತಹ ಯೋಗ ಮಿಥುನ ರಾಶಿಯವರಿಗಿದೆ. ಈ ಯೋಗ ಮುಂದಿನ ತಿಂಗಳಿಲ್ಲ, ಆದರೆ ಈಗಿದೆ. ಏನಕ್ಕಾಗಿ ಅಂತಂದರೆ ನಮಗಿರುವಂತಹ ಭಾಗ್ಯಸ್ಥಾನದಲ್ಲಿ ಗುರುಗ್ರಹವೂ ಇದ್ದಾನೆ, ಅಥವಾ ಜೊತೆಯಲ್ಲಿ ಮಿಥುನ ರಾಶಿಯ ಅಧಿಪತಿಯಾದಂತಹ ಬುಧಗ್ರಹನೂ ಇದ್ದಾನೆ. ಜೊತೆಯಲ್ಲಿ ನಮಗೆ ಮತ್ತು ಒಂಬತ್ತನೇ ಸ್ಥಾನದಲ್ಲಿ ಶನಿಯ ತಂದೆಯಿಂದ ನೆರವಾಗುವಂಥದ್ದು. ಇವರಿಗೆ ತಂದೆಯಿಂದ ನೆರವು ಸಿಗುತ್ತೆ, ಪಿತ್ರಾರ್ಜನ ಸತ್ತುಗಳು ಸಿಗುತ್ತೆ, ಮತ್ತು ಶ್ರಮದ ಪಟ್ಟಂತಹ ನಾವು ನಮ್ಮ ಸ್ವಂತ ಶ್ರಮದಲ್ಲಿ ಸಂಪಾದನೆ ಮಾಡುವಂತಹ ಸ್ಥಿರ ಆಸ್ತಿಗಳು, ಪಿತ್ರಾರ್ಜಿತ ಆಸ್ತಿಗಳು, ಇಷ್ಟನ್ನೂ ಸಂಪಾದನೆ ಮಾಡುವಂತಹ ಯೋಗ ಮಿಥುನ ರಾಶಿಯವರಿಗೆ ಈ ತಿಂಗಳಲ್ಲಿದೆ.
ಈ ತಿಂಗಳಲ್ಲಿ ನೀವೇನಾದರೂ ಭೂಮಿಯನ್ನು ಖರೀದಿ ಮಾಡಬೇಕು ಗುರುಗಳೇ, ನಾವು ಏನಾದರೂ ಒಂದು ಇನ್ವೆಸ್ಟ್ ಮಾಡಬೇಕು ಅನ್ನಂಗಿದ್ರೆ ಕೇವಲ ನಿಮ್ಮ ಹತ್ರ ನಲವತ್ತು ಪರ್ಸೆಂಟ್ ಅಮೌಂಟ್ ಇಟ್ಕೊಂಡು ನೀವು ಪ್ರಯತ್ನ ಪಟ್ಟರೆ ಸಿಕ್ಸ್ಟಿ ಪರ್ಸೆಂಟ್ ಅಮೌಂಟ್ ನೀವು ಆಟೋಮೆಟಿಕ್ಕಾಗಿ ನೀವು ಅದನ್ನು ಹೊರಗಡೆ ತಂಬರ್ತೀರಿ. ಅದರಲ್ಲೂ ಸಹ ದೊಡ್ಡ ಮಟ್ಟದ ಸಾಲದ ಟೆನ್ಷನ್ ಇಲ್ಲದ ರೀತಿಯಲ್ಲಿ ನೀವು ಆ ವ್ಯವಹಾರವನ್ನು ಮಾಡುವಂತಹ ಯೋಗ ಮಿಥುನ್ ರಾಶಿಯವರಿಗಿದೆ. ಏನಕ್ಕಾಗಿ ಅಂತಂದರೆ ಮಿಥುನ್ ರಾಶಿಗೆ ಈ ಮಾಸ, ಈ ತಿಂಗಳು, ಏಪ್ರಿಲ್ ತಿಂಗಳಂತೂ ದೊಡ್ಡ ಮಟ್ಟದ ಲಾಭ. ಈ ರೀತಿಯಾದಂತಹ ಯೋಗ ಇನ್ನು ಯಾವ ರಾಶಿಯವರೆಗೂ ಈ ತಿಂಗಳಿಲ್ಲ. ಈ ತಿಂಗಳಿರುವಂತಹ ದೊಡ್ಡ ಮಟ್ಟದ ಯೋಗ ಇರುವಂತಹ ಗ್ರಹ ರಾಶಿ ಯಾವುದು ಅಂತ ಅಂದರೆ ಅದು ಮಿಥುನ ರಾಶಿ. ಆದ್ದರಿಂದ ವೀಕ್ಷಕರೇ, ನಾನು ಹೇಳುವಂಥದ್ದು ಮಿಥುನ ರಾಶಿಯವರು ಯಾರಾದರೂ ಇದ್ದರೆ ಇದನ್ನು ನೀವು ಹಾಳು ಮಾಡ್ಕೊಳಕ್ಕೆ ಹೋಗಬೇಡಿ. ದೊಡ್ಡ ಮಟ್ಟದ ಲಾಭ ಇದೆ, ಅದನ್ನು ಉಪಯೋಗಿಸ್ಕೊಳ್ಬೇಕಾಗ್ತದೆ. ಏನಾದರೂ ನಮಗೆ ಸಂಕಷ್ಟಗಳು ಬರುತ್ತಾ, ಯಾವುದಾದ್ರೂ ಸಮಸ್ಯೆಗಳು ಬರುತ್ತಾ ಅನ್ನುವಂಥದ್ದು ಏನಾದರೂ ಇದ್ದರೆ ನಿಮಗೆ ನಾನು ಹೇಳುವಂಥದ್ದು, ಅಂತಹ ದೊಡ್ಡ ಮಟ್ಟದ ನಷ್ಟಗಳಾಗುವಂತಹ ಗ್ರಹಗಳು ಯಾವುದೂ ಸಹ ಇಲ್ಲ. ಅದರಲ್ಲಿ ಒಂದು ಗ್ರಹ ನಷ್ಟ ಮಾಡುವಂಥವನು ಯಾರಿದ್ದಾನೆ ಅಂತ ಅಂದರೆ ನಿಮಗೆ ಕೇತುಗ್ರಹ. ಏನಾಗುತ್ತೆ ಕೇತುಗ್ರಹ ಬಂದಾಗ ಅಂತಂದರೆ ನಿಮಗೆ ತುಂಬ ಸುಸ್ತು, ಸಂಕಟದ ವಾತಾವರಣ, ದೇಹದಲ್ಲಿ ಆಯಾಸದ ವಾತಾವರಣ, ನಿಮ್ಮ ಬಿಸ್ನೆಸ್ಸನ್ನು ಹಾಳು ಮಾಡಬೇಕು ಅನ್ನುವಂತಹ ಒಬ್ಬ ವ್ಯಕ್ತಿಯ ಕುತಂತ್ರದ ವಾತಾವರಣ ಇಷ್ಟು ಮಾತ್ರ ಇರುತ್ತೆ. ಇದೂ ಸಹ ಈ ಕುತಂತ್ರಿಯ ವಾತಾವರಣ ಜಾಸ್ತಿ ನಡೆಯೋದಿಲ್ಲ. ಅವನು ಪ್ರಯತ್ನ ಪಡ್ತಾನೆ, ಅದರಲ್ಲಿ ಸಕ್ಸಸ್ ಅಂತೂ ಆಗೋದಿಲ್ಲ. ನೀವು ಅಂದ್ಕೊಂಡಿದ್ದೇ ಸಕ್ಸಸ್ ಆಗುತ್ತೆ, ನೀವು ಮಾಡುವಂಥ ಬಿಸ್ನೆಸ್ಸೇ ನಿಮ್ಗೆ ಸಕ್ಸಸ್ ಆಗುತ್ತೆ. ನೀವು ಇಟ್ಟಂತಹ, ನೀವು ಮಾಡುವಂತಹ ಕೆಲಸ ಕಾರ್ಯಗಳು ಕೇವಲ ನಾನು ಹೇಳಿದ್ದನ್ನು ನಲವತ್ತು ಪರ್ಸೆಂಟ್ ನಿಮ್ಮ ಬಂಡವಾಳಗಳಿದ್ದರೆ ಅರುವತ್ತು ಪರ್ಸೆಂಟ್ ಲಾಭವನ್ನು ನೋಡುವಂತಹ ಯೋಗ ಮಿಥುನ್ ರಾಶಿಯವರಿಗೆ ಈ ಮಾಸದಲ್ಲಿದೆ. ಏನಾದರೂ ಸಂಕಷ್ಟಗಳು, ನಾನು ಹೇಳುವಂಥದ್ದು ನಿಮಗೆ ಎಲ್ಲವೂ ಸಹ ಪಾಸಿಟಿವ್ ಆಗಿದೆ, ನೆಗೆಟಿವ್ ಇರುವಂತಹ ಸಾಧ್ಯತೆಗಳು ಭಾಳ ಕಡಿಮೆ. ಕೇವಲ ಕೇವಲ ಒಂದು ನೂರಕ್ಕೆ ಐದು ಪರ್ಸೆಂಟ್ ಮಾತ್ರ ನೆಗೆಟಿವ್ಸ್ ಇರುವಂಥದ್ದು ಮಿಥುನ್ ರಾಶಿಯವರಿಗೆ. ಆ ನೆಗೆಟಿವ್ಸ್ನು ನಮ್ಗೆ ಹೋಗಬೇಕು, ಎಲ್ಲ ಕೆಲಸ ಕಾರ್ಯಗಳು ಸುಸೂತ್ರವಾಗಿ ನಮ್ಗೆ ನಡಿಬೇಕು ಅಂತ ಅಂದಾಗ ಮಿಥುನ ರಾಶಿಯವರ ರಾಶಿ ಅಧಿಪತಿ ಬಂದು ಬುಧಗ್ರಹ. ಬುಧಗ್ರಹನ ಅಧಿಪತಿಯಾದಂಥವನು ಮಹಾವಿಷ್ಣು. ಪ್ರತಿ ತಿಂಗಳು ಸಹ ಹುಣ್ಣಿಮೆ ದಿನದಂದು ಸತ್ಯನಾರಾಯಣ ಪೂಜೆ ಎಲ್ಲೇ ಮಾಡ್ತಿದ್ರು ಅಲ್ಲಿಗೊಂದು ಭೇಟಿ ಕೊಡಿ, ಭಗವಂತನ ದರ್ಶನವನ್ನು ಮಾಡಿ. ನಿಮಗೆ ಪ್ರತಿ ಶನಿವಾರ ಶನಿವಾರ ಅಥವಾ ಶುಕ್ರವಾರ ಶುಕ್ರವಾರ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ, ಸೀತಾರಾಮರ ದೇವಸ್ಥಾನ, ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಅಥವಾ ಲಕ್ಷ್ಮೀ ಭೂವರಾಹಸ್ವಾಮಿ ದೇವಸ್ಥಾನ, ಈ ರೀತಿಯಾದಂಥ ಮಹಾವಿಷ್ಣುವಿನ ದೇವಸ್ಥಾನ ಲಕ್ಷ್ಮೀ ಸಮೇತನಾಗಿರಬೇಕು. ಅಂತಹ ದೇವಸ್ಥಾನಗಳಿಗೆ ಹೋಗಿ ನಿಮ್ಮ ಕುಟುಂಬದಕ್ಕೆ ಒಂದು ಅರ್ಚನೆಯನ್ನು, ನಿಮ್ಮ ಹೆಸರಿನಲ್ಲಿ ಒಂದು ಅರ್ಚನೆ, ಜೊತೆಯಲ್ಲಿ ನಿಮ್ಮ ಕುಟುಂಬ ಸಮೇತರಾಗಿ ಒಂದು ಅರ್ಚನೆಯನ್ನು ಪ್ರತಿ ಶುಕ್ರವಾರ ಅಥವಾ ಶನಿವಾರ ಮಾಡ್ಕೊಂಡು ಬನ್ನಿ. ಈ ಮಾಸ ನಿಮಗೆ ಏನನ್ನು ಪ್ರಯತ್ನ ಪಟ್ಟರೂ ನಿಮ್ಮ ಆಲೋಚನೆ ಏನಿದೆ ಆ ಆಲೋಚನೆಗೆ ದುಪ್ಪಟ್ಟು ವ್ಯವಹಾರಗಳನ್ನು ಮಾಡ್ತೀರಿ. ನಿಮ್ಮ ಆಲೋಚನೆಗೆ ದೊಡ್ಡ ಮಟ್ಟದ ಲಾಭವನ್ನು ತೆಗೆದುಕೊಳ್ತೀರಿ. ಮಿಥುನ್ ರಾಶಿಯವರಿಗೆ ಅತ್ಯಂತ ಪ್ರಶಸ್ತವಾಗಿರುವಂತಹ ಮಾಸ ಅಂತ ಹೇಳ್ತಾ ವಿಶೇಷವಾದಂತಹ ಸಂಚಿಕೆ ಯುಗಾದಿ ಹಬ್ಬದ ಸಂಚಿಕೆ. ವಿಶೇಷವಾಗಿ ತಾವೆಲ್ಲರೂ ಸಹ ಯುಗಾದಿ ಹಬ್ಬವನ್ನು ಆಚರಣೆಯನ್ನು ಮಾಡಿ ಬೇವು ಬೆಲ್ಲವನ್ನು ಸವಿಸಿ. ನಿಮಗೆ ನಾನು ಹೇಳಿದೆ ಆಗಲೇ, ಮಿಥುನ್ ರಾಶಿಯವರಿಗೆ ಈ ವರ್ಷ ಕಹಿ ಭಾಳ ಕಡಿಮೆ, ಸಿಹಿ ತುಂಬ ಜಾಸ್ತಿ ಇರುತ್ತೆ. ಈ ಮಾಸದ ಭವಿಷ್ಯದಲ್ಲಿ ಮುಂದಿನ ಮಾಸದಲ್ಲಿ ಕೆಲವು ಬದಲಾವಣೆಗಳಾಗಿ ಮಿಥುನ್ ರಾಶಿಯಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗುವಂಥದ್ದೂ ಉಂಟು. ಆದ್ದರಿಂದ ಸದ್ಯಕ್ಕೆ ಈ ಮಾಸದಲ್ಲಿ ತುಂಬ ಪ್ರಶಸ್ತವಾಗಿದೆ. ಈ ಏಪ್ರಿಲ್ ತಿಂಗಳು ನಿಮಗೆ ತುಂಬ ಲಾಭವನ್ನು ತಂದುಕೊಡುತ್ತೆ. ಈ ಮಾಸವನ್ನು ನಾವು ನೋಡೋಣ, ಮುಂದಿನ ಮಾಸ ಏನು ಬರುತ್ತೆ ನಾವು ಅದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ ಅಂತ ಹೇಳ್ತಾ ತಾವೆಲ್ಲರಿಗೂ ಸಹ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ ತಾವೆಲ್ಲರೂ ಸಂಭ್ರಮದಿಂದ ಯುಗಾದಿಯನ್ನು ಆಚರಣೆ ಮಾಡಿ ಅದೇ ರೀತಿ ಭಗವಂತನ ಅನುಗ್ರಹವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತೇವೆ. ಭಗವಂತ ನಿಮ್ಮೆಲ್ಲರಿಗೂ ಸಹ ಒಳಿತನ್ನು ಮಾಡಲಿ.